ಎದ್ದು ಹೇಳು ಮಂಗಳ, ಮಾತನಾಡು. ಮಂಗಳ, ಎದ್ದು ಹೇಳು ಮಂಗಳ, ಮಾತನಾಡು.
ಏನೋ ಧರ್ಮನಂದನ, ಅವಳನ್ನು ಮಾತನಾಡದ ಹಾಗೆ ಮಾಡಿ ಮನಸ್ಸಿಂಚೆಯಂತೆ ಗುಂಡು ಹಾಕಿ ಸಾಯಿಸಿ ಈಗ ಮಾತಾಡುವಂತೀಯ? ಏ ನೀಚ, ಆ ಬೀರನ ಸಂಚಿನಿಂದ ಹೊಂಚು ಹಾಕಿಕೊಂಡ ಪಾಪಿ ನೀನು. PC, arrest ಮಾಡಿ ಇವನನ್ನು.
ತಮ್ಮ, ಏನೇನೋ ಮಾತನಾಡುತ್ತಿದ್ದೀಯಲ್ಲೋ ತಮ್ಮ? ನನ್ನ ಹೆಂಡತಿಯನ್ನು ನಾನೇ ಕೊಲೆ ಮಾಡುವೇನೋ ತಮ್ಮ? ನಾನು ಕೊಲೆ ಮಾಡುವೆನೇನು? ಈ ನಿನ್ನ ಅಣ್ಣನ ಮಾತಿನ ಮೇಲೆ ವಿಶ್ವಾಸವಿಲ್ಲೇನೋ ತಮ್ಮ, ವಿಶ್ವಾಸವಿಲ್ಲೇನೋ?
ವಿಶ್ವಾಸವಿಲ್ಲದ ವಿಶ್ವಾಸಘಾತಕನ ಮೇಲೆ ವಿಶ್ವಾಸವೇ? ನನಗೆ ಸತಿಯಾಗಿ ಬರುವ ಲಕ್ಷ್ಮಿಯನ್ನು ಆ ಬೀರನ ಕೈ ಹಿಡಿಸಿ ಅವನನ್ನು ಮನೆಯಿಂದ ತಪ್ಪಿಸಿ ಸಂಚು ಹಾಕಿ ಈಗ ನಿನ್ನ ಹೆಂಡತಿಯನ್ನೇ ಕೊಲೆ ಮಾಡಿದ ಕೊಲೆಗಾರ ನೀನು. ನಿಜ ಬಗಳು ಅದಾವ.
ತಮ್ಮ, ಅಣ್ಣನಿಲ್ಲದ ನನ್ನ ತಂಗಿಗೆ ಸಮಾನ ನನ್ನ ಹೆಂಡತಿ. ಹೊಡಿಬೇಡಪ್ಪ, ಹೊಡಿಬೇಡ. ಈ ಅಣ್ಣನ ಮರ್ಯಾದೆ ಕಳಿಬೇಡ ತಮ್ಮ, ಕಳಿಬೇಡ.
ಬಾಯಿ ಮುಚ್ಚೋ ಪಾಪಿ, ನನಗೆ ಬುದ್ಧಿವಾದ ಹೇಳ್ತೀಯಾ ಕೊಲೆಗಡುಕ?
ತಮ್ಮ, ಸಾಕು ಬಿಡು ತಮ್ಮ, ಸಾಕು ಬಿಡು. ಈ ನಿನ್ನ ಅಣ್ಣನ ಊರು ಜನ ಎದುರಿಗೆ ಹೊಡೆದರೆ ಈ ನಿನ್ನ ಅಣ್ಣನ ಮರ್ಯಾದೆ ಕಳಿಬೇಡಪ್ಪ, ಕಳಿಬೇಡ ತಮ್ಮ. ನೀನು ಈ ಅಣ್ಣನ ಮರ್ಯಾದೆ ಬೇಡ ಅಂದ್ರೆ ನಿನಗೆ ತೃಪ್ತಿ ಆಗುವ ತನಕ ಹೊಡಿ ತಮ್ಮ, ತೃಪ್ತಿ ಆಗುವ ತನಕ ಹೊಡಿ. ನಿನಗೆ ಕೈ ಸಣ್ಣವಿದ್ದ ಕೈ ತುತ್ತು ಉಣಿಸಿ ತಿನಿಸಿ ಬೆಳೆಸಿ ನಿನ್ನ ದೊಡ್ಡವನಾಗಿ ಮಾಡಿ ಸಾಲಿ ಕಲಿಸಿದೆ. ತಪ್ಪಿಗಾದ್ರೂ ಹೊಡೆಯೋ ತಮ್ಮ, ಹೊಡೆಯೋ.
ಬಾಯಿ ಮುಚ್ಚೋ ಪಾಪಿ, ನನಗೆ ಅಧಿಕಾರ ಕೊಡಿಸಿದವನು ನೀನಲ್ಲ. ನನಗೆ ಓದಲಿಕ್ಕೆ ಹಣ ಕೊಟ್ಟು ನೌಕರಿ ಕೊಡಿಸಿದ ನನ್ನ ದನಿ ಆ MLA Veeranagouda.
ಹೌದೇನಪ್ಪ, ಹೌದು. ನಿನಗೆ ಓದಿಸಿ ನೌಕರಿ ಕೊಡಿಸಿದ್ದು ಆ ಗೌಡನೇ. ಆಯ್ತಪ್ಪ, ಆಯ್ತು.
ಇನ್ನೇನಿದೆ, ಅವನು ಕೊಲ್ಲುವ ಆಸೆಗಾಗಿ ನನ್ನ ಅಧಿಕಾರ ಸಮಾರಂಭವನ್ನು ತಪ್ಪಿಸಿ ಈ ಕೆಲಸ ಮಾಡಿದ ನೀಚ ನೀನು. ನನ್ನ ಮದುವೆಗೆ ಮಣ್ಣೆರಚಿದ ಪಾಪಿ ನೀನು. ನನ್ನ ಅತ್ತಿಗೆಯನ್ನು ಕೊಲೆ ಮಾಡಿದ ಕೊಲೆಗಾರ ನೀನು.
ತಮ್ಮ, ಎಂತ ಬೀರ ನುಡಿಗಳನ್ನು ಕೇಳಲಾರೆ ನಾನು. ಅಯ್ಯೋ ಶ್ರೀ ಸದಾನಂದ ಪ್ರಭುವೇ, ಈ ನನ್ನ ತಮ್ಮನ ಮಾತಿಗೆ ನೀವೇ ಸಾಕ್ಷಿ. ನಿಮ್ಮ ಪಾದ ಪಾದ ಮೇಲೆ ಸಾಕ್ಷಿ ಮಾಡಿ ಹೇಳುತ್ತೇನೆ. ನಾನು ಇಲ್ಲಿವರೆಗೆ ಧರ್ಮದ ನುಡಿ ನಿಜವಾಗಿ ಇದ್ದರೆ ಧರ್ಮದ ನುಡಿ ಬೆಂಕಿ ಕಿಡಿ.
ಆಗಿ ಇವನ ಬಾಳನ್ನೇ ಸುಟ್ಟು ಹಾಕಲಿ. ಜೈ ಶ್ರೀರಾಮ್. ಸಾಹೇಬರೇ, ಸಂತೋಷವಾಗಿ ಕರೆದುಕೊಂಡು ನಡೆಯಿರಿ ನನ್ನನ್ನು.
PC, ಈ ಶವನ ಪಂಚನಾಮೆ ಮಾಡಿ ಎಳೆದೊಯ್ಯಿರಿ. ನಡೀರಿ ಸ್ಟೇಷನ್ಗೆ.
ತಾಯಿ ನುಡಿಯ ಪಾಲಿಸಿ ಸ್ವಾರ್ಥನ ಸಲಹಿದೆ. ದೇವ ಕೊಟ್ಟ ವರವಿದು ನಿನ್ನ ಹಿರಿಮೆಗೆ, ನಿನ್ನ ಹಿರಿಮೆಗೆ.